ಈಗಾಗಲೇ ಅವರಿಗೆ ಮುಖಕ್ಕೆ ಮಂಗಳಾರತಿ ಆಗಿದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ನಿನ್ನೆ ಅವರು ಪ್ರಾರಂಭ ಮಾಡಿದಾಗ ಒಬ್ಬ BJP ಕಾರ್ಯಕರ್ತ ಹೋಗಿಲ್ಲ. ಅವ್ರು ಯಾರು ಗುಂಪನ್ನು ಮಾಡ್ಕೊಂಡಿದ್ದಾರೆ, ಯಾರಾದರೂ ಖರೀದಿ ಮಾಡಿದ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಬಿಟ್ಟರೆ ಅವ್ರ ಜೊತೆಗೆ ಯಾರೂ ಹೋಗಲಿಲ್ಲ. ಈಗ BJP ಅನ್ನೋರು ಯಾರೂ ಕೂಡ ಆ ಕಡೆ ಹೋಗಿ ಅವ್ರ ಜೊತೆಗೇನು ಕೈ ಜೋಡಿಸಿ ಏನು ಎರಡು ಗುಂಪೇನಾಗಲಿಲ್ಲ. ತಾವೇನು ಮಾಧ್ಯಮದವರು ಯೋಚನೆ ಮಾಡ್ತಾ ಇದ್ದೀರಿ, ಪಬ್ಲಿಕ್ ಮೆಸೇಜ್ ರಾಂಗ್ ಮೆಸೇಜ್ ಹೋಗ್ತಾ ಇದೆ. ಅಲ್ಲಿ ಕೇವಲ 5-6 ಜನ ಯಾರು MLAಗಳಿದ್ದಾರೆ ಅವರನ್ನು ಬಿಟ್ಟರೆ ಉಳಿದ ಎಲ್ಲ ಶಾಸಕರು ಪಕ್ಷದ ಜೊತೆಯಲ್ಲಿದ್ದಾರೆ, ವಿಜಯೇಂದ್ರ ಅವರ ಜೊತೆಯಲ್ಲಿದ್ದಾರೆ, ಪಕ್ಷವನ್ನು ಉಳಿಸ್ಬೇಕು ಅನ್ನೋರಿದ್ದಾರೆ. ಮುಂಬರುವ ದಿವಸಗಳಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋದು ಅವರೆಲ್ಲರ ಆಸೆ ಇದೆ.
ವರ್ಸಸ್ ವಿಜಯೇಂದ್ರ ವರ್ಸಸ್ ವಿಜಯೇಂದ್ರ ವ್ಯಕ್ತಿ ಅಲ್ಲ, ವಿಜಯೇಂದ್ರ ಒಬ್ಬ ವ್ಯಕ್ತಿ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು. ವಿಜಯೇಂದ್ರನ ಪ್ರಶ್ನೆ ಏನು ಪ್ರಶ್ನೆ ಮಾಡ್ತಾರೆ, ಇದು ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ಉಳಿದಂಥ ನಾಯಕರಿಗೆ ಪ್ರಶ್ನೆ ಮಾಡ್ದಂಗೆ. ಅವರಿಗೆ ವಿಜಯೇಂದ್ರ ಬೈಯೋದು ಒಂದೇ, BJPಗೆ ಬೈಯೋದು ಒಂದೇ, ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಬೈಯೋದು ಒಂದೇ. ಅಂದರೆ ಇವ್ರು ಯಾರನ್ನು ಟೀಕೆ ಮಾಡ್ತಾರೆ? ವಿಜಯೇಂದ್ರ ಟೀಕೆ ಮಾಡ್ತಾರಲ್ಲ, ಯಾರನ್ನು ಅಧ್ಯಕ್ಷರು ಮಾಡಿದ್ರು ಆ ಮಹಾನ್ ನಾಯಕರನ್ನು 3 ಬಾರಿ ಪ್ರಧಾನಮಂತ್ರಿಯಾಗಿ ವಿಶ್ವ ಮೆಚ್ಚಿದ ನರೇಂದ್ರ ಮೋದಿಜಿಯವ್ರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲವರ್ಧನೆ ಮಾಡೋಕ್ಕೆ ಅಮಿತ್ ಶಾ ಚಾಣಕ್ಯ ಅಂತ ಕರಿತೀವಿ. ನಮ್ಮ ನಡ್ಡಾಜಿಯವರು ಮತ್ತು ನಮ್ಮ ಕರ್ನಾಟಕದವರು ಸಂತೋಷಿಯವರು, ಇವರು 4 ಜನ ಬೈದಂಗೆ ಇವರು ಇಬ್ಬರು ಮೂವರು.